ನಿಮ್ಮೆಲ್ಲರ ಹೃದಯಾಂತಃಕರಣದಲ್ಲಿ ವಿರಾಜಮಾನವಾಗಿರುವ ಅಮ್ಮಾಜಿ ತಾಯಿಯಲ್ಲಿ, ನರಸಿಂಹ ಸ್ವಾಮಿಯಲ್ಲಿ, ಆಂಜನೇಯ ಸ್ವಾಮಿಯಲ್ಲಿ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇವತ್ತು ಅತ್ಯಂತ ಪುಣ್ಯ ದಿನ. ನಮ್ಮ ಕುಂಚಿಟಿಗ ಒಕ್ಕಲಿಗರ ಸಮುದಾಯದಲ್ಲಿ ಗೋಣೆನವರು ಗೋತ್ರದ ಮೂಲ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗ್ತದೆ. ಇದರ ಮುಖಂಡತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ನಮ್ಮ ದೊಡ್ಡೇಗೌಡರ ಸುಪುತ್ರರು, ನಮ್ಮ ತಾಲೂಕಿನ ಮುಖಂಡರು, ಪಿ ಎಲ್ ಡಿ ಬಿ ಬ್ಯಾಂಕ್ನ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸಿದಂಥ ಮಲ್ಲಣ್ಣಗೌಡ್ರೆ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮುಖಂಡರು ಆದಂಥ ಮೂರ್ತಿ ಅವರೇ, ಮತ್ತು ನಾಡಿನ ವಿವಿಧ ಭಾಗಗಳಿಂದ ಮತ್ತು ಅಕ್ಕಪಕ್ಕದ ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡು ಈ ಮೂರೂ ರಾಜ್ಯಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಆಸ್ತಿಕ ಭಕ್ತ ಮಹಾಶಯರೇ, ಶ್ರದ್ಧೆಯ ತಾಯಂದಿರೇ, ಆಸ್ತಿಕ ಮಹಾಶಯರೇ, ನಮ್ಮ ದೊಡ್ಡಯ್ಯನವರು ಮತ್ತು ದೊಡ್ಡೇಗೌಡರು, ಇನ್ನು ಬಹಳಷ್ಟು ಜನ ಹಿರಿಯರು, ಉಗ್ರಪ್ಪನವರು ಈ ದೇವಾಲಯಕ್ಕೆ ಆಧಾರ ಸ್ತಂಭವಾಗಿ ಕಾರ್ಯನಿರ್ವಹಿಸ್ತಾ ಇದ್ರು.
ಉಗ್ರಪ್ಪನವ್ರ ಮೈಸೂರು ಬೈಕ್ ಸರಿಯಾಗಿ ಬರ್ತಾರೆ.
ಇಡೀ ಬ್ರಹ್ಮಾಂಡವೇ ಭಗವಂತಂದಾದರೂ ಕೂಡ ಒಂದು ಸಾಂಕೇತಿಕ ಗುರುತು ಭಗವಂತನನ್ನು ನಾವು ನೋಡಿ ನಮ್ಮ ನೋವುಗಳನ್ನು ಹಂಚ್ಕೊಳ್ಳಿಕ್ಕೆ ಇರಬೇಕು ಹಾಗೆ ಅಂತೇಳಿ ಹಿರಿಯರು ಈ ದೇವಾಲಯಗಳ ಪರಂಪರೆಯನ್ನ ಈ ಪರಂಪರೆಯನ್ನ ಹುಟ್ಟಾಕಿರುವಂಥದ್ದು. ಯಾವುದೇ ದೇವ್ರಿಗೆ ಹೋಗ್ಬೇಕಾದ್ರೂ ಕೂಡ ದೇವರಿಗೆ ಒಂದು ವಿಶೇಷವಾದ ವ್ಯಕ್ತಿತ್ವ, ನಿಮ್ಮ ನರಸಿಂಹನಿಗೂ ಒಂದು ವ್ಯಕ್ತಿತ್ವ ಇದೆ. ಏನು ಹಾಗೆ ಅಂತ ಹೇಳಿದ್ರೆ, ಜಗತ್ತಿಗೆ ಕಂಟಕ ಆದಾಗ ತಾನು ಅವತರಿಸಿ ನೋಡಿ, ರಾಕ್ಷಸರೆಷ್ಟು ಬುದ್ಧಿವಂತರು, ಮನೆಯ ಒಳಗು ಹೊರಗು ಮಾನವನಿಂದಲೂ ಪ್ರಾಣಿಯಿಂದಲೂ ಯಾವುದೇ ಆಯುಧಗಳಿಂದಲೂ ನನಗೆ ಸಾವು ಬರಬಾರದು ಹಾಗೆ ಅಂತ ಕೇಳ್ಕೊಂಡ್ಬಿಟ್ಟ ಹಿರಣ್ಯಕಶಿಪು. ಆಗ ಶ್ರೀಮನ್ ನಾರಾಯಣನೇ ನರನೂ ಅಲ್ಲದ ಪ್ರಾಣಿಯೂ ಅಲ್ಲದ ಒಂದು ವಿಶೇಷವಾದ ಅವತಾರವಾಗಿ ನರಸಿಂಹನಾಗಿ ಅವನನ್ನ ಏನ್ ಹೇಳ್ತಾರೆ ಅದಕ್ಕೆ, ವಾಸ್ಕಲ್ ಉದಾಸ್, ಅದರ ಮೇಲೆ ಕುತ್ಕೊಂಡು ಅವನನ್ನ ಬಗದ್ಬಿಟ್ಟ. ಯಾವ ಆಯುಧಗಳೇ ಇಲ್ಲ. ಇದರಿಂದ ಏನ್ ತಿಳಿತದೆ ಹಾಗೆ ಅಂತ ಹೇಳಿದ್ರೆ, ನಾವು ಕೂಡ ಕೆಟ್ಟದನ್ನ ಮಾಡಿದ್ರೆ, ಕೆಟ್ಟದನ್ನ ಯೋಚನೆ ಮಾಡಿದ್ರೆ ಭಗವಂತ ಯಾವ್ದಾದ್ರು ನಮ್ಮನ್ನು ಕೂಡ ಕಡಿವಾಣ ಹಾಕ್ತಾನೆ. ಇನ್ನ ಆಂಜನೇಯ, ಈ ಜಗ ಆಂಜನೇಯನ ಪ್ರಾಣದೇವರು ರಾಮನ ದೇವಾಲಯಗಳು ಹೆಚ್ಚು ಹಾಗೆ ಅಂತ ಹೇಳಿದ್ರೆ ಆಂಜನೇಯನ ದೇವಾಲಯಗಳೇ ಹೆಚ್ಚು. ಮಣ್ಣು ಬಿಟ್ರೆ ಮಡಕೆ ಇಲ್ಲ, ತನ್ನ ಬಿಟ್ರೆ ದೇವರಿಲ್ಲ ಅಂತ ಆಂಜನೇಯ ನಮ್ಮೆಲ್ಲರ ವ್ಯಕ್ತಿತ್ವಕ್ಕೆ ಅತ್ಯಂತ ಹತ್ತಿರನಾದ ದೇವರು. ನೀತಿ, ಪ್ರೀತಿ, ನಿಜಾಯಿತಿ, ನಿಜವಾದ ಭಕ್ತಿ, ಅಚಲವಾದ ಶ್ರದ್ಧೆ ಇವೆಲ್ಲವನ್ನು ಕೂಡ ಅವನು ರಾಮನ ಮೇಲೆ ಇಟ್ಟಿದ್ದ. ಎಲ್ಲೆಲ್ಲೂ ರಾಮನನ್ನೇ ನೋಡ್ತಿದ್ದ, ಧ್ಯಾನಿಸ್ತಿದ್ದ. ಅವನಿಗೆ ರಾಮನ ವಿನ ಬ್ರಹ್ಮಾಂಡದಲ್ಲಿ ಏನು ಕಾಣ್ತಾ ಇರಲಿಲ್ಲ. ಅವನಿಂದ ನಾವು ಕಲಿಬೇಕು, ಎಲ್ಲರನ್ನು ಗೌರವಿಸುವುದು, ಪ್ರೀತಿಸೋದು, ಎಲ್ಲೆಲ್ಲೂ ಭಗವಂತನನ್ನೇ ಕಾಣುವುದು. ಹಾಗಾಗಿ ಅವನು ಕಾಣ್ತಾ ಕಾಣ್ತಾ ಆಂಜನೇಯ ತಾನೇ ದೈವತ್ವಕ್ಕೆ ಏರ್ಬಿಟ್ಟ.
ಹಾಗಾಗಿ ನಾವೆಲ್ಲರೂ ರಾಮನಿಗಿನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಆಂಜನೇಯನ್ನ ಪ್ರೀತಿಸ್ತೀವಿ, ಪೂಜಿಸ್ತೀವಿ. ಅದು ಯಾರು ಭಗವಂತನ ಕಡೆ ಮುಖ ಮಾಡ್ತಾರೋ ಅವನ ಕಡೆ ಜಗತ್ತು ಮುಖ ಮಾಡುತ್ತೆ ಅಂತೇಳಿ ನಮ್ಗೆ ಆಂಜನೇಯ ತೋರಿಸ್ಕೊಟ್ಟ. ಇನ್ನು ಅಮ್ಮಾಜಿ ನಮಗೆ ಕೇಳಿದ್ದೆಲ್ಲ ಕೊಡುವಂಥದ್ದು, ಮತ್ತು ನಾವು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡುವಂಥದ್ದು. ಆದಿಶಕ್ತಿ ಉದ್ಭವ ಆಗಿದ್ದೇನೆ ಎಲ್ಲ ದೇವತೆಗಳ ಶಕ್ತಿ ಮೇರೆಗೆ. ಬ್ರಹ್ಮಾಂಡದಲ್ಲಿ ದುಷ್ಟರ ಹಾವಳಿ ಜಾಸ್ತಿ ಆದಾಗ ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನು ಧಾರೆ ಎರೆದು ಆದಿಶಕ್ತಿಯನ್ನು ಉದ್ಭವ ಮಾಡಿದ್ರು. ಹಾಗಾಗಿ ನಾವು ಎಲ್ಲರನ್ನೂ ಗೌರವಿಸುವಂಥದ್ದನ್ನ ಮತ್ತು ನಮ್ಮೊಳಗಿರುವಂಥ ದುಷ್ಟಗುಣಗಳನ್ನ ತಮಣೆ ಮಾಡ್ಕೊಳ್ಳುವಂಥದ್ದನ್ನ ದೇವಿ ನೋಡಿ ಕಲಿಬೇಕು ಅಂತ. ನಾವು ಅದನ್ನ ಮಾಡಲಿಲ್ಲ ಅಂದ್ರೆ ದೇವಿ ಬರ್ತಾಳೆ, ನಮ್ಗೆ ಯಾವ್ದಾದ್ರು ರೂಪದಲ್ಲಿ ಪಾಠ ಕಲಿಸ್ತಾಳೆ. ನಾವು ಸರಿಯಾಗಿದ್ರೆ ದೇವರು ಕೂಡ ನಮ್ಮನ್ನ ಒಪ್ತವೆ. ಆ ನಿಟ್ಟಿನಲ್ಲಿ ನಾವು ದೇವರ ವ್ಯಕ್ತಿತ್ವವನ್ನ ಸರಿಯಾದ ರೀತಿ ತಿಳ್ಕೊಂಡು ಸಾಧ್ಯವಾದಷ್ಟು ಒಂದೊಂದು ಅಂಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ದೇವರ ಹತ್ರ ಹೋದ್ರೆ ಬೇಗ ದೇವರು ಶಾರ್ಟ್ ರೂಟ್, ಬೇಗನೆ ನಮ್ಮನ್ನ ಹತ್ರ ಕರ್ಕೊಳ್ತಾನೆ.
ಗಂಗಣ್ಣನವರ ಸುಪುತ್ರರವರು ಸಂತೆಪೇಟೆಯಲ್ಲಿರ್ತಕ್ಕಂಥ ಅವರ ಮಗ ಆದಂತ ಕೃಷಿ ಅಧಿಕಾರಿ ಮನು ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತ ಮಾಡ್ತಾ ಇದ್ದೇವೆ. ಮತ್ತೆ ಸ್ವಾಮೀಜಿಯವರ ಹತ್ರ ತಾವು ದಯವಿಟ್ಟು ಬರಬೇಕು ಅಂತ ಈ ಸಂದರ್ಭದಲ್ಲಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ಆ ನಿಟ್ಟಿನಲ್ಲಿ ನಮ್ಮ ಸಮುದಾಯ ಬಹಳ ವಿಸ್ತಾರವಾದ ಸಂಸ್ಕೃತಿ ಮತ್ತು ಪರಂಪರೆ ಉಳ್ಳಂಥ ಸಮುದಾಯ. ಅದರಲ್ಲಿ ಗೋಣೆನವರು ಸಂಪ್ರದಾಯಗಳಿಗೆ, ಪರಂಪರೆಗೆ ಹೆಚ್ಚು ಮಹತ್ವ ಕೊಡುವಂಥವ್ರು. ನಮ್ಮೆಲ್ಲ ಹಿರಿಯರು ಎಷ್ಟು ಒಳ್ಳೆಯ ಸಂಕಲ್ಪ ಅವರು. ಅವರ ಮನೆಗಳನ್ನು ಕೂಡ ಅವರು ಅಷ್ಟು ಚೆನ್ನಾಗಿ ಮುತುವರ್ಜಿ ವಹಿಸಿ ಕಟ್ಟಿದ್ರೋ ಇಲ್ವೋ, ಅವರ ಮಕ್ಕಳ ಬೆಳವಣಿಗೆ ಅವ್ರು ನೋಡಿದ್ರೋ ಇಲ್ವೋ, ನಮ್ಮ ದೊಡ್ಡೇಗೌಡರು, ಆ ಉಗ್ರಪ್ಪನವರು, ಆ ನಮ್ಮ ಹನುಮಂತರಾಯಪ್ಪನವರು ಹೆಸರು ಹನುಮಂತರಾಯಪ್ಪನವರು, ಇವರೆಲ್ಲ ದೇವಸ್ಥಾನನೇ ಇದೇ ನಮ್ಮ ಮನೆ ಅಂತೇಳಿ ತಿಳ್ಕೊಂಡು ಅವಿರತವಾಗಿ ಅಹರ್ನಿಶಿ ರಾತ್ರಿ ಹಗಲು ಸೇವೆ ಮಾಡೋದ್ರಿಂದ ಇದು ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗಿ ಇವತ್ತು ಮಾರ್ಪಾಡಾಗಿದೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ನಿಮ್ಮ ಚಪ್ಪಾಳೆ ಮೂಲಕ ನಾನು ಅವರಿಗೆ ತಿಳಿಸ್ತಾ, ದಾಸೋಹದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಅವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಆ ಭಗವಂತ ಇನ್ನೂ ಒಳಿತನ್ನು ಕರುಣಿಸ್ಲಿ, ಇನ್ನೂ ಇಂಥ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ನೀಡಲಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ. ಒಳ್ಳೇದಾಗಲಿ. ಈ ಮೈಕ್ಗಳು ಎರಡು.